ಸರ್ಕಾರದ ವಿರುದ್ಧವಾಗಿ ಸ್ವಪಕ್ಷೀಯರೇ ತಿರುಗಿ ಬಿದ್ದಿರೋದ್ರಿಂದ ಈಗ ಉತ್ತರ ಕೊಡದಾರದೆ ಪರಿತಪಿಸ್ತಾ ಇದೆ ಕಾಂಗ್ರೆಸ್ ನಾಯಕತ್ವ. ಒಬ್ಬ ಗಂಡು ಮಗ ಕಾಂಗ್ರೆಸ್ಸಲ್ಲಿದ್ದಾನೆ ಅಂತ ನನಗನ್ನಿಸ್ತು. ವಿರೋಧ ಪಕ್ಷಗಳು ಸಹಜವಾಗಿ ನಾವು ಹೇಳ್ತಾ ಇರ್ತೀವಿ, ಸರ್ಕಾರಗಳು ನಮ್ಮ ಕಡೆ ಗಮನ ಕೊಡೋದಿಲ್ಲ. ಆದರೆ ಸ್ವಪಕ್ಷದವರೇ ಈಗ ತಿರುಗಿ ಬಿದ್ದಿದ್ದಾರೆ. ಬಿ ಆರ್ ಪಾಟೀಲ್ ಒಬ್ಬರೇ ಅಲ್ಲ, ಕಾಗೆ ಅವರು ಬಿದ್ದಿದ್ದಾರೆ. ಅವರು ಯಾವ ಮಟ್ಟಕ್ಕೆ ಹೋಗಿ ಹೇಳಿದ್ದಾರೆ ಅಂದರೆ, ಈ ಮುಖ್ಯಮಂತ್ರಿಗಳಿಗೆ ತಲೆ ಕೆಟ್ಟಿದೆ ಅನ್ನೋ ರೀತಿ ಹೇಳಿ ಹೇಳಿದ್ದಾರೆ. ಇವರು ಸ್ಥೀಮಿತ ಕಳ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಮಾನಸಿಕ ಅಸ್ವಸ್ಥತೆ ಅವ್ರನ್ನ ಕಾಡ್ತಾ ಇದೆ ಅಂತ ಹೇಳಿದ್ದಾರೆ. ಎನ್ ವೈ ಗೋಪಾಲಕೃಷ್ಣ ಹೇಳಿದ್ದಾರೆ, ನನಗೆ ನಾನೊಬ್ಬ ಶಾಸಕನಾಗಿ ಒಂದು ಚರಂಡಿ ಮಾಡೋ ಯೋಗ್ಯತೆ ಇಲ್ಲ, ಅದರಿಂದಾಗಿ ನನ್ನಂಥವ್ರಿಗೆ ಶಾಸಕರಾಗಿ ಪ್ರಯೋಜನ ಏನು ಅನ್ನೋ ಮಾತನ್ನು ಅವರು ಹೇಳಿದ್ದಾರೆ.
ಕ್ಷೇತ್ರ ಅಭಿವೃದ್ಧಿ ಹೇಗೆ ಮಾಡೋದು? ಸರಿ.
ಗೋಪಾಲಕೃಷ್ಣ ಅಂತೇಳಿ ಇವರು ಸಾಗರದ, ಶಿವಮೊಗ್ಗದ ಸಾಗರದ ಶಾಸಕರು ಹೇಳಿದ್ದಾರೆ. ಹೀಗೆ ಅನೇಕರು ಈಗ ಹೇಳ್ತಾ ಹೋಗ್ತಿದ್ದಾರೆ. ಗ್ಯಾರಂಟಿಗಳು ಕೊಟ್ಟಿದ್ದು ತಪ್ಪು ಅನ್ನೋದನ್ನು ದೇಶಪಾಂಡೆ ಅವರು ಹೇಳಿದ್ದಾರೆ. ಗ್ಯಾರಂಟಿಗಳು ಕೊಡ್ತಾ ಇರೋದು ತಿಂಗಳ ಸಂಬಳ ಅಲ್ಲ, ಇಷ್ಟ ಬಂದಾಗ ಕೊಡ್ತೀವಿ ಅಂತ ಹೇಳಿ ಜಾರ್ಜ್ ಅವರು ಹೇಳಿದ್ದಾರೆ. ಹೀಗೆ ಒಬ್ಬೊಬ್ಬರು ಒಂದೊಂದು ಹೇಳ್ತಿದ್ದಾರೆ. ಇವತ್ತು ಕೆ ಎಚ್ ರಾಜಣ್ಣ ಅವರು ಹೇಳಿದ್ದಾರೆ. ಇವತ್ತು ರಾಜಣ್ಣ ಅವರು ಏನು ಹೇಳಿದ್ದಾರೆ, ಸೆಪ್ಟೆಂಬರ್ರಿಂದ ಭಾಳ ಬದಲಾವಣೆಗಳಿದೆ ಅನ್ನೋದನ್ನು. ಅಂದಮೇಲೆ ಏನು ಈ ಸರ್ಕಾರ ಹೋಗುತ್ತೆ ಅನ್ನೋ ಅರ್ಥವ ಅವ್ರದ್ದು. ಸೊ ಹಾಗೆ ಹೀಗೆ ಸರ್ಕಾರದ ವಿರುದ್ಧವಾಗಿ ಸ್ವಪಕ್ಷೀಯರೇ ತಿರುಗಿ ಬಿದ್ದಿರೋದ್ರಿಂದ ಈಗ ಉತ್ತರ ಕೊಡದಾರದೆ ಪರಿತಪಿಸ್ತಾ ಇದೆ ಕಾಂಗ್ರೆಸ್ ನಾಯಕತ್ವ. ಇಲ್ಲ, ನನ್ನ ನಿನ್ನೆ ನಾನು ಅವರ ಮ ತಮ್ಮ ಹನುಮಂತು ಅಂತಿದ್ದಾರೆ, ಅವನ ಜೊತೆಯಲ್ಲಿ ಮಾತಾಡಿದೆ, ಏನಾಗಿದೆಯಪ್ಪ ಅಂತ. ಈಗ ಅವರ ಹೆಂಡತಿಗೆ ಕೆಲಸ ಕೊಟ್ಟಿದ್ದಾರಂತೆ, ಕೆಲಸ ಕೊಟ್ಟಿದ್ದಾರೆ, ಆದರೆ ಐವತ್ತು ಲಕ್ಷ ಘೋಷಣೆ ಮಾಡಿದ್ರು, ಅದು ಕೊಟ್ಟಿಲ್ಲ. ಅದನ್ನು ಆದಷ್ಟು ಬೇಗ ಕೊಡ್ತೀವಿ ಅಂತ ಅಂತ ಗೃಹಮಂತ್ರಿಗಳನ್ನು ಕೇಳಿದ್ರಂತೆ. ಅದು ನಾನು ಕ್ಯಾಬಿನೆಟ್ಟಲ್ಲಿ ಕೆ ಮಾತಾಡ್ತೀನಿ ಮಾತಾಡ್ತೀನಿ ಅನ್ನೋ ಮಾತು ಹೇಳ್ತಿದ್ದಾರೆ. ವಿಳಂಬ ಮಾಡಬಾರ್ದಾಗಿತ್ತು ಅಲ್ಲ, ಸರ್ಕಾರದೇ ದುಡ್ಡು, ಸರ್ಕಾರ ಖಜಾನೆ ಖಾಲಿಯಾಗಿದೆ ಅಂತ ಹೇಳ್ತಾರಲ್ಲ. ಹೋಮ್ ಮಿನಿಸ್ಟರ್ ಹೇಳಿದಾರಲ್ಲ ಮೊನ್ನೆ, ದುಡ್ಡೇ ಇಲ್ಲ ಸರ್ಕಾರದಲ್ಲಿ ಅಂತ. ಶಾಲೆ ಸ್ವಚ್ಛ ಮಾಡ್ತಕ್ಕಂಥದ್ದು ಅಥವಾ ಹಾಸ್ಟೆಲ್ಗಳು ಸ್ವಚ್ಛ ಮಾಡ್ತಕ್ಕಂಥದ್ದು ಇದೆಲ್ಲವನ್ನು ಈಗ ಸರ್ಕಾರ ನಿಷೇಧ ಮಾಡಿದೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂಗೆ ಕೋಲಾರ ಜಿಲ್ಲೆಯಲ್ಲಿ ಹೋದ ಕಳೆದು ಎರಡು ವರ್ಷಗಳ ಹಿಂದೆ ಈ ಹಾಸ್ಟೆಲ್ಗಳನ್ನ ಸ್ವಚ್ಛ ಮಾಡಿದ್ರು. ಅಲ್ಲಿ ರೆಸಿಡೆನ್ಷಿಯಲ್ ಸ್ಕೂಲ್ಗಳಿದೆ, ಅದನ್ನು ಸ್ವಚ್ಛ ಮಾಡಿದ್ರು ಅನ್ನೋ ಕಾರಣಕ್ಕೆ ಹಲವಾರು ಟೀಚರ್ಗಳನ್ನು ಇವರನ್ನೆಲ್ಲ ಮಾಸ್ಟರ್ಗಳನ್ನ ಸಸ್ಪೆಂಡ್ ಮಾಡಲಾಗಿತ್ತು. ಅದೇ ರೀತಿಯಲ್ಲಿ ಈಗ ಎಲ್ಲ ಕಡೆಯಲ್ಲೂ ಕಾನೂನು ಇರೋದ್ರಿಂದ ಯಾರು ಮಕ್ಕಳ ಕೈಯಲ್ಲಿ ಮಾಡಿಸಬಾರ್ದು ಅಂತಕ್ಕಂಥದ್ದು ಇದೆ. ಆದರೂ ಕೂಡ ಅಧಿಕಾರಿಗಳು ಅವರ ಕೈಯಲ್ಲಿ ಮಾಡಿಸಿ ಮತ್ತೆ ಅದನ್ನು ಡಿಪೆಂಡ್ ಮಾಡಿ ಮಾತಾಡ್ತಕ್ಕಂಥದ್ದು ಇದು ಸರಿಯಾದ್ದಲ್ಲ. ಇದು ಈಗ ನನ್ನ ಗಮನಕ್ಕೂ ಯಾದಗಿರಿಯಲ್ಲಿ ಬಂದಿದೆ, ಪತ್ರಿಕೆಗಳಲ್ಲೂ ಕೂಡ ಬಂದಿರತಕ್ಕಂಥದ್ದನ್ನು ನಾನು ನೋಡಿದ್ದೀನಿ, ಅದಕ್ಕೆ ರಿಯಾಕ್ಷನ್ನು ಕೂಡ ಕೊಟ್ಟಿದ್ದೀನಿ, ತಮಗೂ ಹೇಳ್ತಿದ್ದೇನೆ. ತಕ್ಷಣ ಅಂಥ ಕೆಲಸ ಮಾಡ್ತಕ್ಕಂಥವ್ರನ್ನ ಸಸ್ಪೆಂಡ್ ಮಾಡಬೇಕು. ಯಾರು ಡಿಪೆಂಡ್ ಮಾಡ್ತಾರೋ ಅವ್ರ ಮೇಲೇನೂ ಕೂಡ ಕ್ರಮ ಕೈಗೊಳ್ಳಬೇಕು. ಮಕ್ಕಳ ಕೈಯಲ್ಲಿ ಈ ರೀತಿ ಸ್ವಚ್ಛತಾ ಕಾರ್ಯಕ್ರಮಗಳನ್ನು ಮಾಡಬಾರ್ದು. ಹಿಂದೆ ಇತ್ತು, ಆ ಕಾಲ ಬೇರೆ. ಆವತ್ತು ಎನ್ ಸಿ ಸಿ ಕಡೆಯಿಂದ ಮಾಡ್ತಕ್ಕಂಥದ್ದು, ಇಲ್ಲ ಅಂತಂದರೆ ಸೋಷಿಯಲ್ ಇದರ ಮೇಲೆ ಅಂತ ಮಾಡೋದು, ಅವೆಲ್ಲ ಆವಾಗ ಮಾಡ್ತಾಯಿತ್ತು. ಈಗ ಆ ಕಾನೂನನ್ನು ತೆಗೆದಿರೋದ್ರಿಂದ ಅದನ್ನು ಮಾಡಿಸ್ಬಾರ್ದು ಅನ್ನೋದು ನನ್ನ ಉದ್ದೇಶ.